Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದೇ ಒಳ್ಳೆಯ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಬೇಸಿಗೆ ಕಾಲಕ್ಕಂತೂ ತುಂಬಾ ಒಳ್ಳೆಯದು ನೋಡಿ. ಇದು ರಾಗಿ ಹಾಲು ಮತ್ತು ರಾಗಿ ಹಾಲು ಬಾಯಿ ಅಥವಾ ragi halva ಅಂತ ಕೂಡ ಹೇಳ್ತಾರೆ. ಅದನ್ನು ಇವತ್ತು ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಕಪ್ ಆಗೋಷ್ಟು ರಾಗಿನ ತೊಗೊಂಡು ಇವಾಗ ಅದನ್ನ ಚೆನ್ನಾಗಿ ಒಂದು ಎರಡು ಮೂರು ಟೈಮಷ್ಟು ವಾಶ್ ಮಾಡ್ಕೊಳ್ಬೇಕು. ಅದೇ ಒಂದು ಕಪ್ ಆಗೋಷ್ಟು ಇವಾಗ ತೊಗೊಂಡಿದ್ದೀನಿ. ಅದಕ್ಕೆ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಬೇಕು. ಇವಾಗ ರಾಗಿನ ಚೆನ್ನಾಗಿ ಎಷ್ಟು ಚೆನ್ನಾಗಿ ತೊಳಿತೇವಲ್ಲೋ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಇವಾಗ ಇದನ್ನ ಒಂದು ಎಂಟು ತಾಸು ಆದರೂ ನೆನಲಿಕ್ಕೆ ಇಟ್ಕೊಳ್ಬೇಕಾಗತ್ತೆ. ಸೊ ಇವತ್ತು ಮಾಡ್ತೇವೆ ಅಂದರೆ ಹಿಂದಿನ ದಿನಗಳೇ ಇದನ್ನು ಚೆನ್ನಾಗಿ ನೆನೆಸಿಟ್ಕೊಂಬಿಡಿ. ಇವಾಗ ಎಂಟು ತಾಸಷ್ಟು ನೆನಿಬೇಕು. ಇವಾಗ ಇದು ನೆನೆದಿದೆ. ಸೊ ಇವಾಗ ನೆನೆ ನಂತರ ಇವಾಗ ನೆಕ್ಸ್ಟ್ ಡೇ ಇವಾಗ ತೋರಿಸ್ತಾ ಇರೋದು ನಾನು. ನೋಡಿ, ರಾಗಿ ಎಷ್ಟು ಚೆನ್ನಾಗಿ ಒಂದು ಡಬಲ್ ಆಗಿರುತ್ತೆ, ಒನ್ ಟು ಡಬಲ್ ಈ ರೀತಿ ಆದ ನಂತರ ಇವಾಗ ಇದನ್ನ ಕ್ಲೀನಾಗಿ ಮತ್ತೆ ತೊಳ್ಕೊಂಡ್ಬಿಟ್ಟು ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕಿ ಒಂದು ಅರ್ಧದಷ್ಟು ಹಾಕ್ಕೊಳ್ತೀನಿ. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಫಸ್ಟು ನಾನು ರಾಗಿ ಹಾಲನ್ನು ಮಾಡ್ಕೊಳ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುತ್ತೆ ಈ ರಾಗಿ ಹಾಲು. ಹಾಗೆಯೇ ಈ ಬೇಸಿಗೆ ಕಾಲದಲ್ಲಿ ತು ದೇಹಕ್ಕೆ ತುಂಬಾ ತಂಪನ್ನು ನೀಡುತ್ತೆ. ಹಾಗೆಯೇ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಅಂಶಗಳನ್ನು ಕೂಡ ನೀಡುತ್ತೆ. ಹಾಗಾಗಿ ಯಾವಾಗಾದರೂ ಈ ಒಂದು ಬೇಸಿಗೆ ಕಾಲದಲ್ಲಿ ವೀಕ್ಲಿ ಒನ್ಸ್ ಆದರೂ ಈ ಒಂದು ರಾಗಿ ಹಾಲನ್ನು ಮಾಡಿಕೊಂಡು ಕುಡೀರಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಫೈಬರ್ ಕಂಟೆಂಟ್ ತುಂಬಾ ಇರುತ್ತೆ, ಬೇಗನೆ ಡೈಜೆಷನ್ ಕೂಡ ಆಗುತ್ತೆ. ಹಾಗೆಯೇ ಒಂದು ಕಪ್ ರಾಗಿಗೆ ಒಂದು ಅರ್ಧ ಕಪ್ ಆಗೋಷ್ಟು ಬೆಲ್ಲನ ಹಾಕ್ಕೊಂಡು ಒಂದು ಏಲಕ್ಕಿಯನ್ನು ಹಾಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಗ್ರೈಂಡನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಗ್ರೈಂಡನ್ನು ಮಾಡಿಕೊಂಡು ನಂತರ ಒಂದು ಸರ್ವಿಂಗ್ ಬೌಲಲ್ಲಿ ಹಾಕ್ಕೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ಸೋಸ್ಕೊಳ್ಬೇಕು. ಇದರಲ್ಲಿ ಮೇಲ್ಗಡೆ ಸ್ವಲ್ಪ ಪೌಡ್ರ್ ಥರ ಬರ್ತಿರುತ್ತಲ್ಲ, ಅದನ್ನೆಲ್ಲ ತಗೊಳ್ಬೇಕು. ಹಾಗಾಗಿ ನಮಗೆ ಹಾಲಷ್ಟೇ ಬೇಕಾಗಿರುತ್ತೆ. ಸೊ ಬೇಕಿದ್ರೆ ಈ ಒಂದು ಸೋಸ್ಕಣಿಕೆಯಿಂದ ಕೂಡ ಬೇಕಾದ್ರೆ ಸೋಸ್ಕೊಳ್ಬಹುದು, ಇಲ್ಲ ಅಂದರೆ ಈ ರೀತಿ ಕಾಟನ್ ಬಟ್ಟೆನ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಕೂಡ ಸೋಸ್ಕೊಂಡ್ರೆ ತುಂಬ ಚೆನ್ನಾಗಿರುವಂಥ ರಾಗಿ ಹಾಲು ಸಿಗತ್ತೆ. ಇವಾಗ ನೋಡಿ, ಈ ರೀತಿಯಾಗಿ ನಾನು ಚೆನ್ನಾಗಿ ಇದನ್ನು ಸೋಸ್ಕೊಂಡು ತೆಗೊಳ್ತಾ ಇದ್ದೀನಿ ಹಾಲನ್ನು. ಇದೇ ರೀತಿಯಾಗಿ ನೀವು ಮಾಡ್ಕೊಳ್ಳಿ, ತುಂಬಾ ಆರೋಗ್ಯಕರವಾದಂಥ ರಾಗಿ ಹಾಲು ಸಿಗತ್ತೆ. ಹಾಗೆಯೇ ಇದನ್ನು ಇವಾಗ ಹಿಂಡಿಬಿಟ್ಟು ಹಾಲನ್ನು ತೆಗಿತೀನಲ್ವ, ಇದೇ ರೀತಿ ಒಂದು ಎರಡು ಮೂರು ಟೈಮ್ ಆದರೂ ಮಾಡ್ದ ಹಾಗೆಯೇ ರಾಗಿ ಹಾಲು ಮತ್ತೆ ಸಿಗ್ತಾನೆ ಇರುತ್ತೆ. ಒನ್ ಟೈಮ್ ಅಷ್ಟೇ ಮಾಡಿಬಿಟ್ಟು ತೆಕ್ಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಇನ್ನೂ ತುಂಬಾ ರಾಗಿ ಹಾಲು ಬರ್ತಾ ಇರುತ್ತೆ. ಹಾಗಾಗಿ ಒನ್ ಟೈಮ್ ಬಿಟ್ಟು ಒಂದು ಎರಡು ಸಾರಿ ಆದರೂ ಈ ರೀತಿ ಇದೇ ರೀತಿಯಾಗಿ ಮಿಕ್ಸಿ ಜಾರಲ್ಲಿ ಮತ್ತೆ ಅದು ಉಳಿದಿರುವಂಥ ಈ ಹಿಂಡಿ ಇರುತ್ತಲ್ವ, ಅದನ್ನ ಹಾಕಿಬಿಟ್ಟು ಒಂದೆರಡು ಟೈಮು ಇದೇ ರೀತಿಯಾಗಿ ಗ್ರೈಂಡ್ ಮಾಡ್ಕೊಳ್ತಾ ಬಂದರೆ ನಿಮಗೆ ತುಂಬ ಸುಲಭವಾಗಿ ಹಾಗೆಯೇ ಆರೋಗ್ಯ ಒಳ್ಳೆಯದಾಗಿರುವಂಥ ರಾಗಿ ಹಾಲು ಸಿಗುತ್ತೆ. ಹಾಗೆಯೇ ಈ ರಾಗಿ ಹಾಲು ನಮ್ಮ ನರ್ವಸ್ ಸಿಸ್ಟಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲದೆ ಒಂದು ಒಳ್ಳೆಯ ನಿದ್ದೆಯನ್ನು ಬರುವಂಥ ಇದರಲ್ಲಿ ಅಂಶ ಇರುತ್ತೆ. ಹಾಗಾಗಿ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸ್ಟ್ರೆಸ್ ಆಗಿರ್ಬಹುದು, ಅನ್ಯಾಕ್ಸಿಟಿ ಆಗಿರ್ಬೋದು, ಇದನ್ನೆಲ್ಲವನ್ನು ತೆಗೆದು ಹಾಕತ್ತೆ. ಒಂದು ಮೂಡ್ ಸ್ವಿಂಗ್ಸ್ ಇರುತ್ತೆ, ಏನಾಗ್ತಿರತ್ತೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಒಂದು ಹೆಲ್ತನ್ನು ಬೂಸ್ಟ್ ಮಾಡುತ್ತೆ, ಬ್ರೈನಿಗೆ ಬೂಸ್ಟನ್ನು ಕೊಡುತ್ತೆ. ಸೊ ಮಕ್ಕಳಿಗಾಗಿರ್ಬೋದು, ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಆಗಿರ್ಬೋದು, ಈ ಒಂದು ರಾಗಿ ಹಾಲನ್ನು ಕೊಟ್ಟರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ವಲ್ಪ ಬೇಕಿದ್ರೆ ಬೆಲ್ಲ ತಿನ್ನೋರಾಗಿರ್ಬೋದು, ಸ್ವಲ್ಪ ಕಡಿಮೆ ಕೂಡ ಹಾಕ್ಕೊಂಡ್ಬಿಟ್ಟು ಮಾಡ್ಕೊಳ್ಬಹುದು.
ಆದ್ರೇ ಡಯಾಬಿಟಿಕ್ಸ್ ಆಗಿರ್ಬೋದು, ಇವರಿಗೆಲ್ಲನೂ ಒಂದು ಒಳ್ಳೆಯಂಥ ಆಹಾರ ಅಂತ ಹೇಳ್ಬೋದು. ಬೇಗನೆ ಡೈಜೆಷನ್ ಕೂಡ ಆಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ನಾನು ಒಂದೆರಡು ಸಾರಿ ಈ ರೀತಿ ಮಾಡ್ಕೊಂಬಿಟ್ಟು ಇವಾಗ ರಾಗಿ ಹಾಲನ್ನ ತೆಗೆದ್ಬಿಟ್ಟು ಸರ್ವ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೊಂದು ಈಸಿಯಾಗಿರುವಂಥ ರಾಗಿ ಹಾಲು, ಹಾಗೆ ಬೇಸಿಗೆ ಕಾಲಕ್ಕೆ ದೇಹಕ್ಕೆ ತಂಪನ್ನು ನೀಡುವಂಥ ರಾಗಿ ಹಾಲು ತುಂಬಾ ಸರಳವಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಮನೆಯಲ್ಲಿ ನೀವು ಕೂಡ ಮಾಡ್ಕೊಳ್ಳಿ. ಇನ್ನು ನಾನಿವಾಗ ರಾಗಿ ಹಲ್ವಾನ ಮಾಡ್ತಾ ಇದ್ದೀನಿ, ಅಥವಾ ರಾಗಿ ಹಾಲು ಬಾಯಿ ಅಂತ ಹೇಳ್ತಾರಲ್ವ ಅದನ್ನು. ಇವಾಗ ಅದೇ ಮಿಕ್ಸಿ ಜಾರಿಗೆ ಮತ್ತೆ ವಾಪಸ್ಸು ಉಳಿದಿತ್ತಲ್ವ ರಾಗಿಗಳನ್ನು ಅದನ್ನ ಹಾಕಿಬಿಟ್ಟು ಮತ್ತೆ ನಾನು ಸೇಮ್ ಅದೇ ಪ್ರೊಸೀಜರ್ ಯಾವ ರೀತಿಯಾಗಿ ನಾನಿವಾಗ ರಾಗಿ ಹಾಲನ್ನ ತೆಗೆದ್ನಲ್ವ ಅದೇ ರೀತಿಯಾಗಿ, ಬಟ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ನೋಡ್ಕೊಳ್ಳಿ ಯಾವ ರೀತಿ ಅಂತ. ಜಸ್ಟ್ ಇವಾಗ ಒನ್ ಟೈಮ್ ಇದಕ್ಕೆ ಯಾವುದೇ ಬೆಲ್ಲ ಆಗಲಿ ಏಲಕ್ಕಿ ಏನು ಸೇರಿಸಿಲ್ಲ. ಜಸ್ಟ್ ನಾನಿಲ್ಲಿ ಒಂದು ರಾಗಿ ಹೋಲ್ ರಾಗಿನ ಇಲ್ಲಿ ಹಾಕಿಬಿಟ್ಟು ಈ ರೀತಿಯಾಗಿ ಹಿಂಡಿ ಹಿಂಡಿ ಅದರದ ಒಂದು ಹಾಲು ಹಾಲನ್ನು ತೆಗಿತಾ ಇದ್ದೀನಿ. ಇಷ್ಟೇ ಸಿಂಪಲ್ ಇರುತ್ತೆ. ಇದು ಕೂಡ ಅಷ್ಟೇ, ಒಂದೆರಡು ಮೂರು ಟೈಮ್ ಆದ್ರೂ ಮತ್ತೆ ಅದೇ ಹಿಂಡಿನ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ, ಬೇಕಿದ್ದರೆ ಇಲ್ಲಿ ಏಲಕ್ಕಿನ ಹಾಕ್ಕೊಂಡು ಕೂಡ ಗ್ರೈಂಡ್ ಮಾಡ್ಕೊಳ್ಬೋದು, ಅಥವಾ ನಾವು ಹಲ್ವಾ ಮಾಡೋ ಟೈಮಲ್ಲಿ ಕೂಡ ಹಾಕ್ಕೊಳ್ಬಹುದು. ಸೇಮ್ ಪ್ರೊಸೀಜರ್ ಇವಾಗ ಇದೇ ರೀತಿಯಾಗಿ ಮತ್ತೆ ರಾಗಿ ಹಾಲನ್ನು ನೀಟಾಗಿ ತಗೊಳ್ತಾ ಇದ್ದೀನಿ. ಈ ರೀತಿಯಾಗಿ ತಗೊಳ್ಳೋದ್ರಿಂದ ಒಂದು ಸಾಫ್ಟಾಗಿ ಯಾವುದೇ ಲಮ್ಸ್ ಇರಲಾರ್ದಂತಹ ನಮಗೆ ಹಲ್ವಾ ಬರುತ್ತೆ. ಹಾಗಾಗಿ ಇದೇ ರೀತಿಯಾಗಿ ನಾನಿವಾಗ ಎಷ್ಟು ನನಗೆ ಬೇಕಾಗುತ್ತೆ ಅಷ್ಟು ಹಾಲನ್ನು ತಗೊಂಡ್ಬಿಟ್ಟು ಇವಾಗ ನಾನಿಲ್ಲಿ ಕೊಬ್ಬರಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ಅದಕ್ಕೆ ಒಂದು ಕಪ್ಪಷ್ಟು ತೊಗೊಂಡಿದ್ದೆ ರಾಗಿನ, ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಚೂರು ಮಾಡಿಕೊಂಡು ಇವಾಗ ಕೊಬ್ಬರಿನ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ಆಗಿರ್ಬೋದು, ಹಸಿ ಕೊಬ್ಬರಿ ಆಗಿರ್ಬೋದು, ಯಾವುದಾದ್ರೂ ತೊಗೊಂಡ್ಬಿಟ್ಟು ಇದು ಕೂಡ ಅಷ್ಟೇ, ಯಾವುದೇ ಇದರಲ್ಲಿ ಚಾಟ್ ಅನ್ನೋದು ಉಳಿಬಾರ್ದು. ಹಾಗಾಗಿ ಇದನ್ನು ಕೂಡ ಸ್ಟ್ರೈನ್ ಮಾಡಿ ಮಾಡಿ ಇವಾಗ ಈಗ ಕೊಬ್ಬರಿ ಹಾಲನ್ನು ಕೂಡ ತಗೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ, ಹಾಗೆಯೇ ಸಾಫ್ಟ್ ಆಗಿರುತ್ತೆ, ಜಲ್ಲಿ ಥರ. ಮಕ್ಕಳಿಗಾಗಿರ್ಬೋದು ಯಾರಾಗಿರ್ಬೋದು ಸುಲಭವಾಗಿ ಈ ಒಂದು ರಾಗಿ ಹಲ್ವಾನ ತಿನ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಡೆಫಿನೆಟ್ಲಿ ಮನೇಲಿ ಟ್ರೈ ಮಾಡಿ ನೋಡಿ. ಬೇಸಿಗೆಯಲ್ಲಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಂತಲೇ ಹೇಳ್ತಾರೆ. ಹಾಗೆ ನೋಡ್ತಾ ಇರ್ಬೋದು, ಇಲ್ಲ ರಾಗಿ ಹಾಲು ರೆಡಿ ಮಾಡ್ಕೊಂಡು ಹಾಗೆ ಕೊಬ್ಬರಿ ಹಾಲನ್ನು ರೆಡಿ ಮಾಡ್ಕೊಂಡು ಇವಾಗ ಒಂದು ಸೇಮ್ ಒಂದು ಕಪ್ಪನ್ನು ಮೆಜರ್ಮೆಂಟ್ನ ಮಾಡ್ಕೊಂಬಿಟ್ಟು ಅದೇ ಕಪ್ಪಿಂದ ನೀವು ಇಲ್ಲಿ ಕರೆಕ್ಟಾದಂಥ ಮೆಜರ್ಮೆಂಟ್ ಅಂತ ಮಾಡಿದರೆ ಕರೆಕ್ಟಾಗಿರುವಂಥ ಹಲ್ವಾ ಬರುತ್ತೆ. ಹಾಗಾಗಿ ಸ್ವಲ್ಪ ತಳ ದಪ್ಪಿರುವಂಥ ಪಾತ್ರೆನ ತಗೊಳ್ಳಿ. ನಾನೇನು ಮಾಡಿಬಿಟ್ಟೆ, ಫಸ್ಟಿಗೆ ಕುಕ್ಕರಲ್ಲಿ ಮಾಡ್ಕೊಂಡ್ರೆ ಆಯಿತು ಅಂತ ತೊಗೊಂಡೆ. ಬಟ್ ಇದು ನನಗೆ ಅನಿಸ್ತು ಕುಕ್ಕರ್ ತಮ್ ಸ್ವಲ್ಪ ತುಂಬಾ ದೊಡ್ಡದು ಅನಿಸ್ಬಿಡ್ತು. ಫಸ್ಟ್ ನಾನು ಒಂದು ಕಪ್ಮಿಂದ ಒಂದು ಕಪ್ ಆಗುವಷ್ಟು ನೋಡ್ಕೊಂಡಿದ್ದೀನಿ, ಒಂದು ಗ್ಲಾಸ್ ತೊಗೊಂಡಿದ್ದೀನಿ ನೋಡಿ. ಅದೇ ಗ್ಲಾಸಿಂದ ಒಂದು ಗ್ಲಾಸ್ ಆಗುವಷ್ಟು ನಾನೀಗ ರಾಗಿ ಹಾಲು ಹಾಕ್ಕೊಂಡೆ. ಅದರಿಂದ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಅಷ್ಟೇ ಉಳಿದಿತ್ತು. ಮತ್ತೆ ಅದನ್ನಷ್ಟು ರಾಗಿ ಹಾಲನ್ನ ಹಾಕ್ಕೊಂಡೆ. ಅಂದರೆ ಒಂದು ಕಪ್ಪು ಸಾಕು ರಾಗಿ ಹಾಲು. ಅದೇ ಒಂದು ಕಪ್ಪಿಂದ ಸೇಮ್ ಕಪ್ಪಿಂದಾನೇ ಮತ್ತು ನಮಗೆ ತೆಂಗಿನಕಾಯಿ ಹಾಲು ಕೂಡ ಅದು ಎರಡು ಕಪ್ ಆಯಿತು. ಇವಾಗ ಅದಕ್ಕೆ ಒಂದು ಏನು ಗ್ಲಾಸ್ ತೊಗೊಂಡಿದ್ದಲ್ಲ ಅದೇ ಗ್ಲಾಸಿಂದ ನಮಗೆ ಒಂದು ಗ್ಲಾಸ್ ಅಥವಾ ಒಂದು ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಸೇರಿಸ್ಕೊಂಡ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತಾ ಬಂದರೆ ಈ ರೀತಿ ತಿಕ್ನೆಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ತುಪ್ಪನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪನ ನಿಮ್ಮ ಟೇಸ್ಟಿಗೆ ಅಕಾರ್ಡಿಂಗ್ ಟೇಸ್ಟ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಟೇಸ್ಟ್ಫುಲ್ ಚೆನ್ನಾಗಿಯೇ ಇರುತ್ತೆ. ಹಾಗೆಯೇ ಇವಾಗ ಒಂದು ಸೈಡ್ ಪ್ಲೇಟಿಗೆ ನಾನು ಏನು ಮಾಡ್ತಾ ಇದ್ದೀನಿ, ಈ ರೀತಿಯಾಗಿ ತುಪ್ಪನ ಹಚ್ಕೊಂಡು ಸೋರ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಇದು ಯಾವ ರೀತಿ ಗೊತ್ತಾಗಬೇಕು ಅಂದರೆ ಈ ಕುದಿಸ್ತಾ ಕುದಿಸ್ತಾ ಬಂದಾಗ ಈ ರೀತಿ ತಿಕ್ಕಾಗ್ತಾ ಬರುತ್ತೆ ನೋಡಿ. ಇವಾಗ ಸೌಟಿಂದ ಈ ರೀತಿ ಎತ್ತಿ ನಾವು ಈ ಒಂದು ಜಲ್ಲನ ಬಿಡ್ತಾ ಇದ್ದರೆ ಅದು ಒಳಗಡೆ ಹೋಗಬಾರ್ದು. ನೋಡ್ತಾ ಇರ್ಬೋದು ಇವಾಗ ಅದು ಒಳಗಡೆ ಹೋಗ್ತಾ ಇದೆ. ಅದು ಮೇಲ್ಗಡೆನೇ ಲೇಯರ್ ಆಗಿ ಕುತ್ಕೊಳ್ಬೇಕು. ಅಲ್ಲಿವರೆಗೂ ಇದೇ ರೀತಿ ಮಾಡ್ಕೊಳ್ತಾ ಬರಬೇಕು. ಆವಾಗ ಇದು ಒಂದು ಕರೆಕ್ಟಾಗಿ ಅಂತ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ ಅರ್ಥ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ನಾ ಎತ್ತಿ ಎತ್ತಿದ್ನ ಹೀಗೆ ಮೇಲೆ ಬಿಡ್ತಾ ಇದ್ದ ಹಾಗೆಯೇ ಅದೇನಾಗ್ತಾ ಇದೆ, ಮೇಲ್ಗಡೆನೇ ಕುಂದಿರ್ತಾ ಇದೆ, ಒಳಗಡೆ ಹೋಗ್ತಾ ಇಲ್ಲ. ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಬಂದಾಗ ನಮ್ಮ ಒಂದು ಹಲ್ವಾದ ಏನು ಪರ್ಫೆಕ್ಟ್ ಆದಂಥ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ ಅರ್ಥ. ಹಾಗೆಯೇ ಇದು ತಳ ಕೂಡ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಮೇಲ್ಗಡೆ ಸ್ವಲ್ಪ ತುಪ್ಪನ ಹಾಕ್ಕೊಂಡ್ಬಿಟ್ಟು ಇವಾಗ ನಾನು ರೆಡಿಯಾಗಿದೆ ನಮ್ಮ ಒಂದು ಹಲ್ವಾದ ಹದ. ಹಾಗಾಗಿ ಆ ಪ್ಲೇಟ್ಗೆ ತುಪ್ಪ ಹಚ್ಕೊಂಡು ಇಟ್ಕೊಂಡಿದ್ದೆಲ್ಲ ಅದಕ್ಕೆ ಇವಾಗ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮೇಲ್ಗಡೆ ಟ್ಯಾಪ್ ಮಾಡಿಬಿಡಿ, ಇದನ್ನೇನು ಬಿಡೋದು ಬೇಡ. ಜಸ್ಟು ಒಂದು ಅರ್ಧ ತಾಸಷ್ಟು ನಾವು ಹೊರಗಡೆ ಇಟ್ಬಿಟ್ರೆ ಸಾಕು, ತುಂಬ ಸಾಫ್ಟಾಗಿರೋಂಥ ragi halva ಬಂದುಬಿಡುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ನೀಟಾಗಿ ಚೆನ್ನಾಗಿ ಬಂದಿರತ್ತೆ ಅಂತ ಹೇಳಿಬಿಟ್ಟು ತುಂಬಾ ಸಾಫ್ಟಾಗಿರುತ್ತೆ, ತಿನ್ನಲಿಕ್ಕೆ ತುಂಬಾ ಟೇಸ್ಟ್ ಇರುತ್ತೆ. ಈಸಿಯಾಗಿ ನೀವು ಕೂಡ ಮಾಡ್ಕೊಳ್ಳಿ, ಏನು ಜಂಜಾಟ ಇರೋದಿಲ್ಲ. ಜಸ್ಟು ಇದು ತಳ ಬಿಡುವವರೆಗೂ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅಷ್ಟೇ, ಮತ್ತೇನು ತೊಂದರೆ ಇಲ್ದಂಗೆ ಕೆಡೋದಿಲ್ಲ, ಅಷ್ಟೊಂದು ಪರ್ಫೆಕ್ಟಾಗಿಯೇ ಬರುತ್ತೆ, ಗಟ್ಟಿನೂ ಕೂಡ ಆಗೋದಿಲ್ಲ, ಯಾವುದೇ ಲಮ್ಸ್ ಕೂಡ ಇರೋದಿಲ್ಲ. ನೋಡ್ತಾ ಇರ್ಬೋದು ಈ ರೀತಿಯಾದಂಥ ಪರ್ಫೆಕ್ಟ್ ಆಗಿರೋಂಥ ragi halva ನಾನು ರೆಡಿ ಮಾಡಿದೆ. ಮನೆಯಲ್ಲಿ ಈಸಿಯಾಗಿ ನೀವು ಕೂಡ ಮಾಡ್ಕೊಳ್ಳಿ. ಎಷ್ಟೊಂದು ಜಲ್ಲಿಯಾಗಿರುತ್ತೆ, ಯಾವುದೇ ರೀತಿ ಅಂಟ್ಕೊಳ್ಳೋದಿಲ್ಲ, ತುಂಬಾ ಪರ್ಫೆಕ್ಟಾಗಿ ಕೂಡ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟೊಂದು ಶೈನಿಂಗ್ ಕೂಡ ಇದೆ. ಬೇಕಿದ್ರೆ ತುಪ್ಪ ಹಾಕ್ಕೊಳ್ಳೋದ್ರಿಂದ ಶೈನಿಂಗ್ ಬರುತ್ತೆ ಅಂತ ಇಲ್ಲ, ಹಾಗೆ ಕೂಡ ಇದು ಶೈನಿಂಗ್ ಬಂದೇ ಬರುತ್ತೆ. ಯಾಕಂದರೆ ಇದು ಗ್ಲುಟನ್ ಫ್ರೀ ಇರುತ್ತೆ, ತುಂಬಾ ಫೈಬರ್ ಕಂಟೆಂಟ್ ಇರುತ್ತೆ, ತುಂಬ ಸಾಫ್ಟ್ಫುಲ್ ಆಗಿರುತ್ತೆ ನೋಡಿ. ಹಾಗಾಗಿ ಇದು ಶೈನಿಂಗ್ ಕೂಡ ಬರುತ್ತೆ. ಬೇಕಿದ್ರೆ ತುಪ್ಪ ಜಾಸ್ತಿ ಹಾಕೊಂಡಷ್ಟು ಟೇಸ್ಟನ್ನು ಕೂಡ ಚೆನ್ನಾಗಿರುತ್ತೆ. ನಿಮ್ಮ ಅಕಾರ್ಡಿಂಗ್ ಟು ಬೆಲ್ಲನ ಸೇರಿಸ್ಕೊಳ್ಳಿ, ಸಕ್ಕರೆನ ಅಷ್ಟೇನು ಯೂಸ್ ಮಾಡ್ಕೊಳ್ಬೇಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay, thank you, bye.